ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು <clears throat> ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಐದು ಮುಕ್ಕಾಲು ಅಂತ ಅನಿಸುತ್ತೆ. ರಕ್ಷಿ ಇನ್ನು ಮಲಗಿದ್ದಾನೆ, ಅವನನ್ನು ಎಬ್ಬಿಸ್ಬೇಕು. ಇವತ್ತಿಂದ ಅವನಿಗೆ ಸ್ವಲ್ಪ ಟೆಸ್ಟು ಬುಧವಾರದಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಬೆಳಗ್ಗೆಯಿಂದನೇ ಟ್ಯೂಷನ್ ಇದೆ. ಅವನ್ನ ಇನ್ಮೇಲೆ ಆನ್ ಟೈಮ್ ಬೆಳಗ್ಗೆ ಎದ್ದಿದ ತಕ್ಷಣ ಅಲ್ಲಿ ಮನೆಗೆ ಎದ್ದೇಳೋದು, ಅಡುಗೆ ಮನೆಗೆ ಹೋಗೋದು, ಫಸ್ಟು ತಿಂಡಿ ಮಾಡೋದು, ರಕ್ಷಿನ ಕರ್ಕೊಂಡು ಹೋಗೋದು, ಇದೇ ಒಂದು ದೊಡ್ಡ ಟಾಸ್ಕು ನನಗೆ. ಇನ್ನೂ ಒಂದು ವಾರ ಇದೇ ರೀತಿ ಇರುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಟೈಮು ಬೇಗನೆ ಹೋಗ್ಬಿಡುತ್ತೆ, ಎಷ್ಟು ಟೈಮ್ ಇದ್ದರೂ ಸಾಕಾಗೋದಿಲ್ಲ. ಅದಕ್ಕೆ ರಕ್ಷಿ ಮಲಗಿದ್ದಾನೆ, ಇನ್ನೊಂದು ಹಾಫ್ ಆನ್ ಅವರ್ ಆದಮೇಲೆ ಅವನನ್ನು ಎಬ್ಬಿಸೋಣ ಅಂತ ಹೇಳ್ಬಿಟ್ಟು ಎದ್ದಿದ ತಕ್ಷಣ ಮುಖ ಸ್ವಲ್ಪ ಊದ್ಕೊಂಡಂಗೆ ಕಾಣಿಸ್ತಾ ಇದೆ. ಯಾಕೋ ತುಂಬಾ ಬ್ಯಾಕ್ ಪೈನು ಮತ್ತು ಜಾಸ್ತಿ ಆಗ್ತಾನೇ ಇದೆ, ಅದು ಕಮ್ಮಿ ಆಗ್ತಾನೇ ಇಲ್ಲ. ಮುಖ ಎಲ್ಲ ತೊಳ್ಕೊಂಡು ಬಂದೆ. ಇವಾಗ ಅಡುಗೆ ಮನೆಗೆ ಹೋಗಬೇಕು. ತಿಂಡಿಗೆ ನೆನೆ ಸಂಪಣ ರುಬ್ಬಿ ಇಟ್ಟಿದ್ನಲ್ಲ ದೋಸೆ ಹಿಟ್ಟು, ಅದಿದೆ. ದೋಸೆ ಹಿಟ್ಟು ಮತ್ತು ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಬನ್ನಿ ಇವಾಗ ನಾನು ವ್ಲಾಗ್ನ ಶುರು ಮಾಡ್ತೀನಿ. ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳಿಕೊಂಡು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ.
ಅಡುಗೆ ಮನೆಗೆ ಬಂದು ಬಂದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದೆ. ಕುಡ್ದಿದ್ಮೇಲೆ ಆ ಸಂಪಣ ಯಾವ ರೀತಿ ಹುಳಿ ಬಂದಿದೆ ನೋಡೋಣ, ಇಲ್ಲ ಅಂದರೆ ಸ್ವಲ್ಪ ಸೋಡಾ ಹಾಕೋಣ ಅಂತ ನೋಡಿದೆ. ಸ್ವಲ್ಪ ಆಲ್ಮೋಸ್ಟು ಈ ಚಳಿ ಟೈಮಲ್ಲಿ ನಾವು ಆದಷ್ಟು ಬಿಸಿನೀರನ್ನು ಹಾಕಿ ರುಬ್ಬಿ ಇಟ್ಟರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಸಂಪಣ. ನಾನು ಚಳಿಗಾಲದಲ್ಲಿ ಅದೇ ರೀತಿ ಮಾಡ್ತೀನಿ. ಅದನ್ನು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತ ಹೇಳಿಬಿಟ್ಟು, ದೋಸೆ ಕ್ರಿಸ್ಪಿನೆಸ್ ಬರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕಿ ನಾನು ಅದನ್ನು ತಿರುವಿ ಇಡ್ತಾಯಿದ್ದೀನಿ. ನಾವು ದೋಸೆ ಹಾಕಟ್ಟ ಹಾಕೋ ಅಷ್ಟರಲ್ಲಿ ಟೈಮ್ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಇತ್ತು, ಹಾಗಾಗಿ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಹೇಳಿ ಬೆಂಡೆಕಾಯಿ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ರಕ್ಷಿಗೆ ಸ್ವಲ್ಪ ಚಟ್ನಿ ಅಂದರೆ ಇಷ್ಟ. ಆದಷ್ಟು ಮಕ್ಕಳಿಗೆ ಬೆಂಡೆಕಾಯಿನ ಕೊಡಿ, ಬುದ್ಧಿ ಚುರುಕಾಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಜ್ಞಾಪನ ಶಕ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ವಾರಕ್ಕೊಂದು ಸತಿನಾದ್ರೂ ಬೆಂಡೆಕಾಯಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅವ್ನಿಗಿಷ್ಟ ಇಲ್ಲ, ನಾನು ಬಲವಂತವಾಗಿ ತಿನ್ನು ತಿನ್ನು ಅಂತ ಹೇಳಿ ತಿನ್ನಿಸ್ತೀನಿ. ರಕ್ಷಿ ಬಾಕ್ಸ್ ಮಾಡೋದು ನನಗೆ ಯಾವತ್ತೂ ತೊಂದರೆ ಅಂತ ಅನಿಸಿಲ್ಲ. ಯಾಕಂದರೆ ಅವನು ಅದೇ ಮಾಡಿಕೊಡಿ ಇದೇ ಮಾಡಿಕೊಡಿ ಅಂತ ಯಾವತ್ತೂ ಹೇಳಿಲ್ಲ. ನಾನು ತುಂಬ ವ್ಲಾಗ್ಗಳಲ್ಲಿ ಹೇಳಿದ್ದೀನಿ. ಅದೊಂದು ನನಗೆ ತುಂಬ ಖುಷಿ ವಿಚಾರ. ಅವನಿಗೆ ಇಷ್ಟ ಇದೆಯೋ ಇಷ್ಟ ಇಲ್ವೋ, ನಾನು ಏನು ಮಾಡ್ಕೊಡ್ತೀನಿ ಅದನ್ನು ತಿನ್ಕೊಂಡು ಬಂದೇ ಬರ್ತಾನೆ. ಬೈತಾಳೆ ನಮ್ಮಮ್ಮ ಅಂತನಾದರೂ ಅವ್ನು ತಿನ್ಕೊಂಡು ಬರ್ತಾನೆ. ಆ ಒಂದು ಹೋಪ್ ಜಾಸ್ತಿ ನನಗೆ. ಅದಕ್ಕೆ ಆ ಒಂದು ಇದು ಮಾಡ್ಕೊಂಡು ಏನು ಮಾಡ್ತೀನಿ ಅಂದರೆ ಮಾಡ್ತೀನಿ, ತಿಂತಾನೆ ಅನ್ನೋದೊಂದು ನಂಬಿಕೆ ನನಗೆ. ಅದಕ್ಕೆ ಇವತ್ತು ರುಬ್ಬಾಕೇನು ಬೇಡ, ಬರೀ ಪ್ಲೈನಾಗಿ ಮಾಡೋಣ ಅಂತ ಹೇಳಿ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು ಬೆಂಡೆ ಬೆಂಡೆಕಾಯಿ ಗೊಜ್ಜಂತೂ. ರುಬ್ಬಿ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಈ ಥರ ಪ್ಲೈನಾಗೆ ಮಾಡ್ಕೊಂಡಿದ್ದೆ.
ಜಾಸ್ತಿ ಜನ ಇದ್ದರೆ ರುಬ್ಬಾಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಮೂರು ಜನನೇ ಇದ್ವಲ್ವ, ಸುಮ್ಮನೆ ವೇಸ್ಟ್ ಆಗೋಗುತ್ತೆ ಆಮೇಲೆ ಪಲ್ಯ ಯಾಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಕಾಯಿ ತುರಿ ಜಾಸ್ತಿ ಮಾಡಿ ಮಾಡಿದ್ದೆ ಪಲ್ಯ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನೀವು ಒಂದ್ಸರಿ ಬೆಂಡೆಕಾಯಿನ ಟ್ರೈ ಮಾಡಿ ನೋಡಿ. ಮತ್ತು ಟ್ರೈ ಅಂದರೆ ನನ್ನ ರೆಸಿಪಿ ಏನು ತೋರಿಸಿಲ್ಲ ನಿಮಗೆ. ವಾರಕ್ಕೊಂದು ಸತಿನಾದರೂ ನಿಮ್ಮ ಮಕ್ಕಳಿಗೆ ಬೆಂಡೆಕಾಯಿನ ಕೊಡೋದಕ್ಕೆ ಟ್ರೈ ಮಾಡಿ. ರೆಸಿಪಿಗೆ ಟ್ರೈ ಮಾಡಿ ಅಂತ ಹೇಳಿಲ್ಲ, ನಿಮ್ಮ ಮಕ್ಕಳಿಗೆ ಆದಷ್ಟು ಬೆಂಡೆಕಾಯಿ, ಹಾಗಲಕಾಯಿ ಈ ಥರದನ್ನೆಲ್ಲ ತಿನ್ನಿಸಿ, ಏನೂ ಆಗಲ್ಲ. ವಾರಕ್ಕೊಂದ್ಸರಿ ತಿನ್ನಿಸ್ಬೇಕು ಮಕ್ಕಳಿಗೆ, ಎಲ್ಲ ಥರ ತರಕಾರಿನೂ ತಿನ್ನಿಸ್ಬೇಕು. ನೆಕ್ಸ್ಟು ನಾನು ಸಕ್ಕರೆ ಎಲ್ಲ ಹಾಕಿಟ್ಟಿದ್ನಲ್ಲ, ದೋಸೆ ಹಿಟ್ಟು ಆ ಕಡೆ ರೆಡಿಯಾಗಿತ್ತು. ಅಷ್ಟರಲ್ಲಿ ರಕ್ಷಿ ಬಂದ, ಅವ್ನಿಗೊಂದು ಗ್ಲಾಸ್ ಹಾಲು ಮಾಡಿಕೊಟ್ಟೆ, ಕುಡ್ದ. ಅವ್ನಿಗೆ ಎದೋಳಷ್ಟರಲ್ಲೇನೆ ಬೆಳಗ್ಗೆ ನಮ್ಮ ಮನೇಲಿ ಹಾಲು ರೆಡಿ ಇರುತ್ತೆ, ನಮ್ಮ ಅತ್ತೆ ಮಾಡಿಟ್ಟಿರ್ತಾರೆ, ಅವ್ರು ಇಲ್ದಿದ್ದಾಗ ನಾನಾದರೂ ಮಾಡಿಟ್ಟಿರ್ತೀನಿ. ಅವನ ಹಾಲು ರೆಡಿಯಾಗಿತ್ತು. ನಾನು ಒಂದು ಕಡೆ ಪಲ್ಯ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಬೇಕಾಗಿತ್ತು, ಅದು ಬೇಯಲಿ ಅಂತ ಬಿಟ್ಬಿಟ್ಟು ಈ ಕಡೆ ದೋಸೆ ಮಾಡ್ತಾಯಿದ್ದೀನಿ. ಒಂದು ಕಡೆ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ದೋಸೆ ಮಾಡ್ತಾಯಿದ್ದೀನಿ. ಮತ್ತು ಪಲ್ಯ ಬೇಯೋಷ್ಟರಲ್ಲಿ ಇಷ್ಟೆಲ್ಲ ಆದರೆ ಬೇಗ ಬೇಗ ಹಂಗೆ ಪ್ಯಾಕ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಪಲ್ಯನೂ ಅಷ್ಟೊತ್ತಿಗಾಯಿತು. ಹಾಗೆ ರಕ್ಷಿ ಬಾಕ್ಸ್ನ ಇಟ್ಕೊಂಡು ಪಕ್ಕದಲ್ಲೇನೆ ಲಂಚನ್ನು ಪ್ಯಾಕ್ ಮಾಡ್ತಾಯಿದ್ದೆ. ಅವನಿಗೆ ಟಿಫನ್ನು ಲಂಚು ಎಲ್ಲನೂ ಪ್ಯಾಕ್ ಮಾಡಬೇಕು. ಎಲ್ಲನೂ ಪ್ಯಾಕ್ ಮಾಡಿ ರಕ್ಷಿನ ಬೆಳಗ್ಗೆನೇ ಟ್ಯೂಷನಿಗೆ ಬಿಡೋದಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ನೋಡಿ ಎಷ್ಟೊಂದು ಕೊರೆ ಬೀಳ್ತಾಯಿದೆ ಅಂದರೆ ನನಗಂತೂ ಮಾಗಡಿಗೆ ಹೋಗಿ ಬಂದರೆ ಸಾಕಪ್ಪ ಅನ್ನೋ ರೀತಿ ಆಗ್ಬಿಡುತ್ತೆ. ಇಷ್ಟು ಚಳೀಲಿ ಅಷ್ಟು ಬೆಳಗ್ಗೆನೇ ಹೋಗಿ ಬರೋದು ಸಿಕ್ಕಾಪಟ್ಟೆ ಕಷ್ಟ. ನನಗಂತೂ ಸ್ವಲ್ಪ ಚಳಿ ಅಂದರೆ ಮೊದಲೇ ಆಗಲ್ಲ, ಆದರೂ ಏನೂ ಮಾಡೋಕೆ ಮಾಡೋದಕ್ಕಾಗಲ್ಲ. ನಮ್ಮ ಮಕ್ಳಿಗೋಸ್ಕರ ನಾವು ಇಷ್ಟೊಂದೆಲ್ಲ ರಿಸ್ಕ್ ತೊಗೊಳ್ಳೇಬೇಕು. ಅದರಲ್ಲೂ ಇವಾಗಿನ ಇದರಲ್ಲಿ ನಾವು ಅವ್ನಿಗೆ ಎಜುಕೇಷನ್ ಕೊಡಿಸ್ಬೇಕಂದ್ರೆ ಇಷ್ಟು ರಿಸ್ಕ್ ತೊಗೊಂಡಿಲ್ಲ ಅಂದರೆ ನಿಜ ಏನೂ ಮಾಡೋದಕ್ಕಾಗಲ್ಲ. ನಾವು ಸ್ವಲ್ಪ ಹಳ್ಳಿಯಲ್ಲಿರೋದ್ರಿಂದ ಜಾಸ್ತಿನೇ ಎಫರ್ಟ್ ಹಾಕ್ತಾಯಿದ್ದೀನಿ ಆ ರಕ್ಷಿಗೋಸ್ಕರ. ನೋಡೋಣ ಯಾವ ರೀತಿ ಅವನು ನಮಗೆ ರೆಸ್ಪಾನ್ಸ್ ಮಾಡ್ತಾನೆ ಅಂತ ಹೇಳಿಬಿಟ್ಟು.
ರಕ್ಷಿನ ಬಿಟ್ಟು ಬಂದು ಸ್ವಲ್ಪ ಹೊತ್ತು ಚಳಿ ಚಳೀಲಿ ಬಂದಿದ್ದ ತಕ್ಷಣ ಇವತ್ತು ಯಾಕೋ ಸ್ವಲ್ಪ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು. ಕಾಫಿ ಮಾಡ್ಕೊಂಡು ಕುಡಿದು ತಿಂಡಿ ತಿಂದು ಹೊಲದ ಹತ್ರ ಹೋಗಿ ಹಸು ಕಟ್ಟಾಕ್ಬಿಟ್ಟು ಬಂದು ಎಲ್ಲ ಕೆಲಸ ಆಯಿತು. ಇನ್ನೂ ಮನೆ ಏನು ಒರೆಸಿಲ್ಲ, ಬರೀ ಬಾಗಿಲು ತೊಳ್ದಿರೋದು ಅಷ್ಟೇ ಕೆಲಸ ಆಗಿರೋದು. ರಕ್ಷಿನ ಬೆಳಗ್ಗೆ ಬೆಳಗ್ಗೆ ಕರ್ಕೊಂಡೋಗೋದು, ತಿಂಡಿ ಮಾಡೋದು, ಅದರಲ್ಲೇ ಟೈಮ್ ಆಗೋಗ್ಬಿಡುತ್ತೆ ನನಗೆ. ಹಾಗಾಗಿ ಫಸ್ಟು ರಕ್ಷಿಗೇನೆ ಆ ಇಂಪಾರ್ಟೆನ್ಸ್ನ ಕೊಡ್ತೀನಿ. ಅವನಿಗೆ ಎಕ್ಸಾಮ್ ಟೈಮ್ ಇದು, ಟೆಸ್ಟು ಈ ಥರದ್ದು ಏನಾದರೂ ಇದ್ದಾಗ ಫಸ್ಟು ರಕ್ಷಿಗೇನೆ ಅವನಿಗೆ ಫಸ್ಟು ಟೈಮ್ ಕೊಡೋದು. ನಾನು ಬೇರೆ ಕೆಲಸ ಎಲ್ಲ ಸ್ವಲ್ಪ ನನಗೇನು ಅರ್ಜೆಂಟ್ ಇರುತ್ತೋ ಅದನ್ನು ಮಾತ್ರ ಮಾಡ್ಕೋತೀನಿ. ಹಾಗಾಗಿ ಇವತ್ತು ಕಡೆ ಕಾರ್ತಿಕ ಸೋಮವಾರ ಬೆಳಗ್ಗೆ ಬೇಗನೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ನಂದೀಶ್ ಅವ್ರು ಇದ್ದಿದ್ರೆ ಹೊಲ್ದ ಹತ್ರ ಹೋಗೋರು, ಹಸು ಎಲ್ಲ ಹೊಡ್ಕೊಂಡು ಕಟ್ಟಾಕ್ಬಿಟ್ಟು ಬರೋರು, ನಾನು ಆರಾಮಾಗಿ ಕೆಲಸ ಮಾಡ್ಕೋಬೋದಾಗಿತ್ತು. ಅವರು ಇವತ್ತು ನಾನು ಹೊಲ ಉಳ್ಬೇಕು ಅಂತ ಹೇಳ್ಬಿಟ್ಟು ಅವರು ಟ್ಯಾಕ್ಟ್ರ್ ತೊಗೊಂಡು ತೋಟದ ಹತ್ರ ಹೋದರು. ಹಾಗಾಗಿ ನಾನು ಹಸು ಎಲ್ಲ ಹಿಡ್ಕೊಂಬಂದು ಕೊಡ್ತೀನಿ ಅಂತ ಹೇಳಿ ತೋಟದ ಹತ್ರ ಹೋಗಿ ಬಂದೆ. ಟೈಮ್ ಬಂದು ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಒಂದೇ ಸರಿ ಅಡುಗೆ ಮಾಡಿಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿಬಿಡೋಣ. ಆದರೆ ಇವಾಗ ಪೂಜೆ ಮಾಡೋದು, ಇಲ್ಲಾಂದರೆ ಸಾಯಂಕಾಲ ಒಂದೇ ಸರಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಯಾವ ಯಾವ ರೀತಿ ಆಗುತ್ತೋ ಆವಾಗ ಹಂಗೆ ಮಾಡೋದು.
ನಾನು ಇನ್ನೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚೋಷ್ಟರಲ್ಲಿ ಸ್ನಾನ ಮಾಡಿ <laughs> ಸ್ವಲ್ಪ ಇನ್ನೂ ಚಿಕ್ಕ ಪುಟ್ಟ ಎಲ್ಲ ಎತ್ತಿಡೋದು ಮಾಡೋದು ಮಾಡಿ ಮಾಡೋಷ್ಟರಲ್ಲೇ ಟೈಮು ಹನ್ನೆರಡುವರೆ ಒಂದು ಗಂಟೆ ಆಗಿಬಿಡುತ್ತೆ. ಅದಕ್ಕೆ ನೋಡೋಣ, ಈಗ ಅಡುಗೆ ಮಾಡಿ ಮನೆಯೆಲ್ಲ ಒರೆಸ್ತೀನಿ. ಇವತ್ತು ಅಡುಗೆಗೆ ಬಂದು ಇಂದ ಅಮ್ಮರು ನುಗ್ಗೆ ಸೊಪ್ಪು ಕೊಟ್ಟು ಕಳಿಸಿದ್ರು. ಅದನ್ನು ಬಿಡಿಸಿ ಫ್ರೆಶ್ಶಾಗಿತ್ತು, ರೆಡಿ ಮಾಡಿ ಅತ್ತೆ ಬಿಡಿಸ್ಕೊಟ್ರು. ನಾನು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿ ಕೈ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಕಾಳು ಒಗ್ಗರಣೆಗೆ ಅಂಥೇಳಿ ಈರುಳ್ಳಿ ಎಲ್ಲ ಹೆಚ್ಚಿಟ್ಟಿದ್ದೀನಿ, ಕಾಯಿ ತುರಿದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ತೊಗರಿಕಾಯಿನ ಕೂಗೋದಕ್ಕೇನು ಇಟ್ಟಿದ್ದೀನಿ. ಒಂದು ಕಡೆ ಕೂಗ್ತಾ ಇದೆ, ಇನ್ನೊಂದು ಕಡೆ ಸೊಪ್ಪು ಹಾಕೋದಕ್ಕೆ ನೀರು ಮಳ್ತಾ ಇದೆ. ಸೊಪ್ಪನ್ನು ಹಾಕಬೇಕು. ಜೊತೆ ಜೊತೆಲೇ ಅಡುಗೆ ಮಾಡಿಬಿಟ್ಟು ಆಮೇಲೆ ಒಂದೇ ಸರಿನೇ ಮಾಡ್ಕೊಳ್ಳೋಣ, ಕೆಲಸ ಮಾಡ್ಕೊಳ್ಳೋಣ, ಅಡುಗೆ ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಉಪ್ಸಾರು ಬೇಳೆಗಿಂತ ತೊಗರಿಕಾಯಿ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು. ಟೇಸ್ಟ್ ಅಂತೂ ನಮ್ಮನೇಲಿ ಎಲ್ಲರಿಗೂ ಸ್ವಲ್ಪ ತುಂಬ ಇಷ್ಟ. ನಮ್ಮ ಅತ್ತೆಗಂತೂ ನುಗ್ಗೆ ಸೊಪ್ಪು ಉಪ್ಸಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ. ಅದಕ್ಕೆ ಇವಾಗ ಉಪ್ಸಾರು ಮಾಡಿಬಿಡೋಣ ಅಂತ. ಅಡುಗೆ ಕೆಲಸ ಆಗಿಬಿಟ್ರೆ ಆಮೇಲೆ ಬೇರೆ ಕೆಲಸ ಮಾಡ್ಕೋಬೋದಲ್ವ. ತುಂಬ ಎಳೆ ಸೊಪ್ಪು, ಘಮ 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 ಅಂತ ಇದೆ. ಬೆಳ್ಳುಳ್ಳಿ ಮತ್ತು ಎಣ್ಣೆ ಎಲ್ಲ ಹಾಕಿದ್ರಿಂದ ಇದು ಬೇಯಲಿ, ಹಾಗೆ ಉಪ್ಸಾರಿಗೆಲ್ಲ ರೆಡಿ ಮಾಡ್ತೀನಿ.
ಈ ಕಡೆ ನಾನು ಸೊಪ್ಪನ್ನು ಬಸ್ಕೊಂಡಿದ್ನಲ್ಲ, ನೀರು ನೀರನ್ನೆಲ್ಲ ಅದನ್ನು ಬೇರೆ ಇದು ಮಾಡಿಬಿಟ್ಟು ಸೊಪ್ಪು ಕಾಳು ಎರಡನ್ನೂ ಜೊತೆಲೇನೆ ಮತ್ತು ಒಂದೇ ಒಂದು ಕುದಿ ಕೂಗಿಸ್ಕೊಂಡೆ. ಮತ್ತು ಉಪ್ಸಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ರುಬ್ಬಿ ಸಾರನ್ನ ಮಳ್ಳು ಇದು ಕಾಳೆಲ್ಲ ಒಗ್ಗರಣೆ ಹಾಕಿದ್ದೆ. ನುಗ್ಗೆ ಸೊಪ್ಪಿಗೆ ಈ ರೀತಿ ಮಳ್ಳು ಇದು ಮಾಡ್ಕೊಂಡ್ರೆ ಇಷ್ಟ ಆಗುತ್ತೆ. ಫಸ್ಟು ನನಗೆ ಅಷ್ಟೊಂದು ಇಷ್ಟ ಆಗ್ತಾಯಿರಲಿಲ್ಲ, ಇವಾಗಂತೂ ಸ್ವಲ್ಪ ಜಾಸ್ತಿ ಫೇವರ್ ಆಗಿಬಿಟ್ಟಿದೆ ನನಗಂತೂ ನುಗ್ಗೆ ಸೊಪ್ಪು ಉಪ್ಸಾರು. ಅದರಲ್ಲೂ ತೊಗರಿ ಕಾಳು ಹಾಕಿ ಮಾಡ್ಕೊಂಡ್ರಂತೂ ನಿಜ ಆಸಮ್ಮಾಗಿರುತ್ತೆ. ಅದ್ರ ಟೇಸ್ಟು ಅದು ಇವಾಗಲೂ ನೆನೆಸ್ಕೊಂಡ್ರೆ ನಂಗೆ ಬಾಯಲ್ಲಿ ನೀರು ಬರ್ತಾಯಿದೆ ಬರ್ತಾಯಿದೆ, ಅಷ್ಟೊಂದು ಚೆನ್ನಾಗಿರುತ್ತೆ. ತೊಗರಿಕಾಯಿಗೆ ಸೂಪರ್ ಕಾಂಬಿನೇಷನ್ ಅಂದರೆ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಮತ್ತು ತೊಗರಿಕಾಯಿ ಹಾಕಿ ಉಪ್ಸಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಸಾಯಂಕಾಲದ ಮೇಲೆ ನಾನು ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ನಾವು ಹೋಗೋಷ್ಟ್ರಲ್ಲಿ ನನಗೂ ಸ್ವಲ್ಪ ಟೈಮ್ ಆಗುತ್ತೇನೋ ಅಂತ ಅಂದ್ಕೊಂಡೆ, ಇಲ್ಲ, ನನ್ನ ಕೆಲಸ ಎಲ್ಲ ಬೇಗನೆ ಆಯಿತು. ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ಎಲ್ಲ ಪೂಜೆ ಮಾಡಿ ಒಂಥರ ಸಮಾಧಾನ ಅಂತ ಅನ್ನಿಸ್ತು ನನಗೆ.
ಸಾಯಂಕಾಲದ ಮೇಲೆ ಇವಾಗ ಬಂದು ಪೂಜೆ ಮಾಡಿ ಎಲ್ಲ ಕೆಲಸ ಆಯಿತು, ರೆಡಿಯಾಗಿದ್ದೀವಿ. ಟೈಮ್ ಬಂದು ಏಳು ಗಂಟೆ ಇಲ್ಲೇ ಆಗೋಯ್ತು. <laughs> ಎಷ್ಟೊತ್ತಿಗೆ ಹೋಗ್ತೀವೋ ನೋಡೋಣ. ಅವರು ದೀಪ ಹಚ್ಚೋಷ್ಟ್ರಲ್ಲಿ ಒಂದು ಏಳುವರೆ ಆಗ್ಬೋದೇನೋ ಅಂದ್ಕೊಂಡಿದ್ದೀವಿ. ಏಳುವರೆ ಏಳು ಮುಕ್ಕಾಲು ಆಗುತ್ತೆ. ಅಷ್ಟರಲ್ಲಿ ಹೊರಡೋದು ಅಂತ. ಸೀರೆ ಹಾಕೋಬೇಕು ಅಂತ ಅನಿಸುತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಆದರೆ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಅಲ್ವಾ, ಹಾಗಾಗಿ ಸೀರೆ ಹಾಕೊಳ್ಳೋಕೆ ಸ್ವಲ್ಪ ಬೇಜಾರು. ತ ತಲೆ ಬೇರೆ ಇಲ್ಲ. ಇಷ್ಟೊತ್ತಲ್ಲಿ ಸ್ನಾನ ಮಾಡಿದ್ರೆ ತಲೆ ಒಣಗಲ್ಲ, ತಲೆನೋವು, ಇದೊಂದು ಹಿಂಸೆ. ಇವಾಗ ಹೊರಟ್ಬಿಡೋಣ, ಟೈಮ್ ಆಗಿಬಿಟ್ಟಿದೆ. ನಂದೀಶ್ ಅವ್ರು ರೆಡಿ ಆಗ್ತಾಯಿದ್ದಾರೆ, ಅದಕ್ಕೆ ವೆಯ್ಟಿಂಗ್ ಅಷ್ಟೇ. ನಾನು ಬೇಗ ರೆಡಿ ಆದೆ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅವ್ರು ಇವಾಗ ರೆಡಿ ಆಗ್ತಾಯಿದ್ದಾರೆ. ಸುಮ್ಮನೆ ಟಿ ವಿ ಓಡ್ತೈತೆ, ಯಾರೂ ನೋಡ್ತಾಯಿಲ್ಲ. ಬೇಕಾಗಿರುವಂಥ ಸ್ವೆಟ್ರು, ಟೋಪಿ ಎಲ್ಲನೂ ಏನೋ ರೇಗಿಸ್ತಾ ಇದ್ದಾರೆ ನನ್ನ. ನೀವೇನೋ ಪಂಚೆನಾ? ಚಳಿ ಪಂಚೆ ಹಾಕೊಳ್ರಿ ಇವಾಗ, ಪಂಚೆ ಹಾಕೊಳ್ಳಿ.
ಮಾಡಿ ಎಲ್ಲದೂ ಹೋಗ್ತದೆ.
ಗಾಳಿ ಎಲ್ಲೆಲ್ಲೋ ನುಗ್ತದೆ. ಓಹೋ, ನಮಗಿಂತ ನೀವೇ ಶಿಸ್ತಾಗಿ ರೆಡಿ ಆಗ್ಬಿಟ್ಟಿದ್ದೀರಾ. ಸ್ವೆಟ್ರು ಚಳಿ ಜಾಸ್ತಿ.
ಬೇಕಾದ್ರೆ ತಂದ ಹಾಕು, ಹಳೇದಿಲ್ವಾ? ಜರ್ಕಿನೇ ಬೇಕು ಅಂತ ನನ್ನ ಜರ್ಕಿನ್ ಕೇಳಿದ್ರೆ ಅಲ್ಲ, ಅದು ಅರ್ಥ ಇರಲ್ಲ.
ನಿಮ್ಮ ಜರ್ಕಿ ನನಗೆ ಕೊಡಿ, ನೀವು ಬೇರೆ ಜರ್ಕಿನ ಹಾಕ್ಕೊಳ್ಳಿ ಆಯಿತಾ? ಸ್ವೆಟ್ರ್ ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ಚಳಿ ಆಗುತ್ತೆ.
ನೀನು ಕೊಟ್ಟಾಗೆಲ್ಲ ಅವ್ರು ದಾನ ಮಾಡ್ಬಿಟ್ಟು ಜರ್ಕಿನ್ ಜರ್ಕಿನ್ ನಾನೇನು ಮಾಡಲಿ?
ಹಂಗ
ನಿನಗೂ ಜಾಕೆಟ್ ಇತ್ತು ತಾನೆ, ಬಂದೋಬಸ್ತ್ ಆಗಿರೋದು. ನೀನು ಅವ್ರು ದಾನ ಮಾಡ್ಬಿಟ್ಟು ಜಾಕೆಟು ಜಾಕೆಟ್
ಆಯಿತು ಬಿಡ್ರಿ.
ನಾವಣೆ ಹಾಕಲ್ಲ ಅಂತ ಬಂದೋಬಸ್ತ್ ಆಗಿರೋದಿತ್ತಲ್ವ ನಿನ್ನ ಹತ್ರ ಜರ್ಕಿನ್ ಏನಾಯ್ತದ? ಫೋನ್ ಏನು ಮಾಡ್ತಾರೆ ಈಗ ಹಾಕಬಾರ್ದು ಲಕ್ಕಿ ಮಾಡಿ ಹೋಯ್ತಾ ಇದ್ರೆ ಒಂದ್ಸತಿ ಹೇಳ್ಬಿಟ್ಟು ಬರ್ಬೇಕು.
ಹ್ಞೂ ಆಯಿತು, ಬೀಗ ಎತ್ಕೊಂಡ್ರಾ? ಒಂಥರ ಚೆನ್ನಾಗದೆ. ಈ ಟೋಪಿನೇ ಲೂಸು ಹಾಕ್ಕೊಳ್ಳೋಕ್ಕೆ, ಅದಕ್ಕೆ ಸ್ಕಾರ್ಫ್ ಎತ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಬಿಡ್ತೇನೆ. ಹೊರಟ್ಬಿಡೋಣ ಬೇಗ ಬೇಗ. ಹೆಲ್ಮೆಟ್ ಹಾಕೊಂಬಿಟ್ಟಿದ್ಯಲ್ವಿ? ಹೆಲ್ಮೆಟ್ ಹಾಕೊಂಬಿಟ್ಟಿದ್ಯಾ?
ಚಿಕ್ಕಮ್ಮನ ಮನೆಗೆ ಬಂದು ಎಲ್ಲರೂ ದೇವಸ್ಥಾನದ ಹತ್ರ ಹೋಗಿದ್ರು. ನಾವು ದೀಪ ಹಚ್ಚೋದಕ್ಕೆ ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗ್ತಾ ಇದ್ದೀವಿ.
ಯಾಕೆ ನೀನೇ ಫಸ್ಟ್ ಉಟ್ಕೊಳ್ಳೋದು ರಾಜಂಟಿ? ಇರೋದೇ ಅವನು.
ಏನ್ ಮಾಡ್ತಾ ಇದ್ದೀರಾ ನೀವು? ಏನ್ ಮಾಡ್ತಾ ಇದ್ದೀರಾ? ಕೈ ಮುಕ್ಕೊಂಡು ನಿಂತ್ಕೋಬೇಕು.
ಅಯ್ಯೋ ದೇವ್.
ಇದೇ ಕಲ್ಲಾಸಿ ಮನೆಯಲ್ಲಿ ಎಲ್ಲ ತಗೊಂತ
ಅಯ್ಯೋ,
ತಾನೇ ಪಕ್ಕಕ್ಕೆ ಹೋಗ್ಬೇಡ.
ಚಂದ್ರಕಲಾ ನಾಮ್ನೀಃ ರಾಮಯ್ಯ ಯಜಮಾನಸ್ಯ
ರಾಮಯ್ಯ, ದೇವಾನಂದ್ ಮೇಘನಾ, ರಾಜಣ್ಣ, ಗಾಯತ್ರಿ, ಚಿಂಟು, ನಯನ, ಮಹಾದೇವಮ್ಮ, ಜಯಮ್ಮ, ನಂದೀಶ್, ನಿಸರ್ಗ, ರಾಜೇಶ್ವರಿ, ಮಹೇಶ್, ಪರೀಕ್ಷಿತ್.
ದೇವಾನಂದ ನಾಮಧೇಯಸ್ಯ ಮೇಘನಾ ನಾಮ್ನೀಃ ರಾಜಣ್ಣ ಯಜಮಾನಸ್ಯ ಗಾಯತ್ರಿ ನಾಮ್ನೀಃ ಚಿಡ್ಡು ನಾಮಧೇಯಸ್ಯ ನಯನಾ ನಾಮ್ನೀಃ ಮಹಾದೇವಮ್ಮ ನಾಮ್ನೀಃ ಜಯಮ್ಮ ನಾಮಧೇಯಸ್ಯ ನಂದೀಶ್ ನಾಮಧೇಯಸ್ಯ ನಿಸರ್ಗ ನಾಮ್ನೀಃ ರಾಜೇಶ್ವರಿ ನಾಮ್ನೀಃ ಮಹೇಶ್ ನಾಮಧೇಯಸ್ಯ ಪರಿಷತ್ ನಾಮಧೇಯಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ತದೋಷೋ ನಿವಾರಣಾರ್ಥಂ ಮಾಂಗಲ್ಯಾಭಿವೃದ್ಧ್ಯರ್ಥಂ ಧನಧಾನ್ಯಸಿದ್ಧ್ಯರ್ಥಂ ಉತ್ತರೋತ್ತಾರವಿರುದ್ಧ್ಯರ್ಥಂ ಜ್ಞಾನಪ್ರದಾಯಕಾಯ ನಮಃ ಸೀತಾದೇವಿ ಪುತ್ರಪ್ರದಾಯಕಾಯ ನಮಃ ಅಶೋಕವನಿಕಾಚತ್ರೆ ನಮಃ ಸರ್ವಮಾಯುಷಾಯ ನಮಃ ರಕ್ಷಕುಂಚರಾಯ ನಮಃ ಪರಶೌರ್ಯನಾಶಿನೇ ನಮಃ ವರೇಂದ್ರಪ್ರವೇದಕಾಯ ನಮಃ ಧೀರಾಯ ನಮಃ ಶೂರಾಯ ನಮಃ ಕೇಸರಿ ನಂದನಾಯ ನಮಃ ವಾಯುಪುತ್ರಾಯ ನಮಃ ಚಿರಂಜೀವಿನೇ ನಮಃ ಸಂಜೀವಿನೇ ನಮಃ ರಾಮಕಾತುರಾಯ ನಮಃ ಸೀತಾಮನೋಹರಾಯ ನಮಃ ಶ್ರೀನಿವಾಸಾಯ ನಮಃ ಶ್ರೀ ನಮಃ ಶ್ರೀ ನಮಃ.
ಅಭಿಷೇಕ ಮಾಡಿಸಿದ್ರು.
ಇವಾಗ ಇಲ್ಲಿ ಪಕ್ಕದಲ್ಲೇ ಬಸವಣ್ಣ ಇದೆ. ಒಟ್ಟು ಒಂದು ಆರು ದೇವಸ್ಥಾನ ಏನೋ ಇದೆ ಅಂತ ಅನಿಸುತ್ತೆ. ಅಲ್ಲಿಗೆಲ್ಲನೂ ಇವರು ಕಾರ್ತಿಕ ಸೋಮವಾರ ಯಾವುದು ಒಂದು ಸೋಮವಾರ ಇವ್ರಿಗಾಗುತ್ತೋ ಆ ಸೋಮವಾರ ಚಿಕ್ಕಮ್ಮವರು ಪ್ರತಿ ವರ್ಷವೂ ದೀಪನ ಹಚ್ತಾರೆ. ಈ ಸರಿ ಕಡೆ ಕಾರ್ತಿಕಕ್ಕೆ ಇಟ್ಕೊಂಡಿದ್ರು ದೀಪ ಹಚ್ಚುವಂಥದ್ದನ್ನ. ದೀಪ ಹಚ್ಚಿ ಏನಾದರೂ ಮಾಡಿಸಿ ಮಾಡ್ತಾರೆ. ಈ ಊರಲ್ಲಿ ನಮ್ಮ ಚಿಕ್ಕಮ್ಮವ್ರ ಊರಲ್ಲಿ ಒಂದು ತಿಂಗಳು ಫುಲ್ಲು ಪ್ರತಿದಿನ ಒಬ್ಬೊಬ್ಬರು ದೀಪ ಹಚ್ಚಿಸಿ ಏನಾದರೂ ಮಾಡಿಸ್ತಾನೆ ಇರ್ತಾರೆ. ಒಂದು ತಿಂಗಳು ಫೂರ್ ಪೂರ್ತಿ ಇದೇ ರೀತಿ ಇರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ ಇವ್ರೂರಲ್ಲಂತೂ. ಇಲ್ಲಿಂದ ನಾವು ಪೂಜೆ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಮಕ್ಳುಗಳು ನೋಡಿ, ಮಕ್ಳುಗಳಿಗೆ ಆಟ. ನಾವು ಚಿಕ್ಕವರಿದ್ದಾಗ ಇದೇ ರೀತಿ ಮಾಡ್ತಿದ್ದೆವು. ದೇವಸ್ಥಾನದ ಹತ್ರ ಹೋಗೋದು, ಈ ಥರ ದೀಪ ಹಚ್ಚೋದು ಅದೊಂಥರ ಖುಷಿ ಅಲ್ವಾ. ಮನೇಲಿ ನಾವು ಎಷ್ಟೇ ದೀಪಗಳನ್ನ ಹಚ್ಚಿದ್ರು ಸಮಾಧಾನ ಅಂತ ಅನಿಸಲ್ಲ. ಚಿಕ್ಕ ಮಕ್ಕಳಿದ್ದಾಗ ಈ ರೀತಿ ಅವ್ರ ಜೊತೆಲಿ ನಾವು ಚಿಕ್ಕವರಾಗಿ ದೀಪ ಹಚ್ಚೋದೇ ಒಂಥರ ಖುಷಿ. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ಇನ್ನೊಂದು ದೇವಸ್ಥಾನ ಹತ್ರ ಬಂದಿದ್ದೀವಿ.
ನಾನೇ ಮತ್ತೆ ಬಂದ್ಬಿಟ್ಟೆ ಫಾಸ್ಟಾಗಿ ಕಣೆ ಚಿಂಟು. ಇದು ಲಾಸ್ಟು
ಏನ್ ಮಾತಾಡ್ತೀವಿ? ಜೋರಾಗಿ ಮಾತಾಡ್, ಕೇಳ್ತೀನಿ.
ಕೇಳಿಸ್ತದೆ ಬಾ ನಿಂಗೆ. ಯಾಕೆ ದೀಪ ಇಲ್ಲ ಕೆಟ್ಟೋಗವೆ?
ಕೆಟ್ಟೋಗೋದಿರ್ಲಿ, ಇದೇ ಇಲ್ಲ ಅದ್ರಲ್ಲಿ.
ಹಾಂ, ಏ ಇಲಿ ಬಂದು ಎತ್ಕೊಂಡು ಹೊಂಟಾಗಿರ್ಬೇಕಣೆ ಆಗ್ಲೇ.
ನಾನು ಹಚ್ಲಿ ಅಂತ ಎಲ್ಲ ಕೆಟ್ಟೋಗ್ಬಿಟ್ಟಿದೆ.
ಹಚ್ಚು ಅಲ್ಲಿ ಎತ್ಕೊಂಡು ಹಚ್ಚೆ. ಅಲ್ಲಿ ಈ ಬ ದೀಪನೇ ಎತ್ಕೋ.
ಅದು ದೀಪದಲ್ಲಿ ಇದೆ ಇಲ್ಲ ಎಲ್ಲ.
ಇವರೆಲ್ಲ ಬಾರೆ ಚಿಂಟು ಗಾಳಿಗೆ. ಎಲ್ಲ ರಾಶಂಟಿಯವ್ರು ಬರಲೇ ಇಲ್ಲ. ಇಸ್ಲಿ ಇಸ್ಲಿ ಪ್ಲೇಟ್ ಚಿಂಟಮ್ಮ. ನಮಗೊಂದು ಪ್ಲೇಟ್ ಕೊಡಿ ಮೇಡಮ್. ಒಳ್ಳೆ ನಿಂಗೆ ಪ್ಲೇಟ್ ಹಿಂಗೆ ಹುಡುಕ್ತಾವಳೆ. ಹೌದಾ, ತುಂಬ thanks. ಓಸಿನೂ ಇಲ್ಲ ಆಂಟಿ, ಏನೂ ಇಲ್ಲ. ಇದೇನ್ರಿ ಇಷ್ಟೊಂದು ಚಿಕ್ಕದ್ರಲ್ಲಿ ತೋಡ್ಬಿಟ್ರಿ? ಏ ಸಾಕು ಸಾಕು ಸಾಕು.
ಸಾಕಾ?
ಕೆಳಗ್ತಾರೆ. ಚಿಂಟು ಪ್ಲೇಟ್ ಕೊಡ ಇನ್ನೊಂದು. ಅಯ್ಯೋ ಕಾಳು ಬೆಂದಿಲ್ವೇನೋ ಜಯಮಜ್ಜರಿಗೆ.
ಈ ಭಕ್ತಾದಿಗಳು ತಿನ್ನಲ್ಲ.
ಹಾ ಮತ್ತೆ ನಾನು ಚಿಂಟು ಸ್ವಲ್ಪ
ಇನ್ನ ಚಿಂಟು, ಇಲ್ಲಿ ಏನೇನ್ ಬ್ಯಾಗ್ ಅವೆಲ್ಲ ತೆಗಿಸ್ಕೊಂಬ, ನಾನು ಹೋಯ್ತೀನಿ.
ಬಾಯ್ ಬಾಯ್. ಕಾಣ್ತಾ ಇಲ್ಲ ಯಾರು ಕತ್ಲೆ.
ಬರೋಣ. ಹಾಂ.
ಕಾಸು ಕೊಡ್ಬೇಕಂತೆ.
ಬಾಯ್ ಬಾಯ್. ಚಳಿ ಆಯ್ತಾ ಅದೇ.
ಮನೆಗೆ ಬಂದ್ವಿ. ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ನಾವು ಬರೋಷ್ಟ್ರಲ್ಲಿ ಟೈಮ್ ಆಗೇ ಬಿಡ್ತು. ಯಾಕಂದರೆ ಹೊರಟಿದ್ದು ಲೇಟ್ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ಬರೋಷ್ಟರಲ್ಲಿ ಟೈಮ್ ಆಗೋಗ್ಬಿಟ್ಟಿದೆ. ತುಂಬಾ ಟಯರ್ಡ್ ಆದಂಗೆ ಆಗಿದೆ, ಮಲಗಿಬಿಡ್ಬೇಕು ಇವಾಗ. ರಕ್ಷಿ ಪಾಪ ಆಗಲೇ ನಿದ್ದೆ ಬಂದಿದೆ, ಅವ್ನು ಮಲ್ಕೊಂಡ್ಬಿಟ್ಟಿದ್ದಾನೆ. ಬಂದ ಅವನು ಸ್ವಲ್ಪ ಹೋಮ್ವರ್ಕೆಲ್ಲ ಇತ್ತು. ಹೋಮ್ವರ್ಕ್ ಇರಲಿಲ್ಲ, ಇವಾಗ ಟೆಸ್ಟ್ ನಡೀತಾ ಇದೆ ಅಲ್ವ, ಹೋಮ್ವರ್ಕ್ ಏನಿರಲಿಲ್ಲ. ಎಲ್ಲನೂ ಇಟ್ಟು ನಂಗೆ ನಿದ್ದೆ ಬರ್ತಾಯಿದೆ ಕಣಮ್ಮ ಅಂತ ಹೇಳಿ ಮಲ್ಕೊಬಿಟ್ಟ. ಯಾಕಂದರೆ ಬೆಳಗ್ಗೆನೂ ಈಗ ಬೇಗ ಎದ್ದೊಳ್ತಾನಲ್ವ, ಟ್ಯೂಷನ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಅವನಿಗೆ ನಿದ್ದೆನೇ ಸಾಕಾಗಲ್ಲ ಇನ್ನೊಂದು ವಾರ ಪಾಪ. ಬೆಳಗ್ಗೆನೂ ಬೇಗ ಎದ್ದೊಳ್ಬೇಕು, ಮತ್ತು ನೈಟು ಟ್ಯೂಷನ್ ಇರುತ್ತೆ, ಮತ್ತೆ ಬಂದು ಅವನು ಮಲ್ಕೊಳ್ಳೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ನೀನು ಹೋಗಿ ಮಲ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಅವನು ಮಲಗಿಸ್ದೆ. ಇವಾಗ ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ನೀಟಾಗಿ ಮುಖ ತೊಳೆದು ಮಲಗಬೇಕು. ಸಿಕ್ಕಾಪಟ್ಟೆ ಚಳಿ ಈ ಸರಿ ಅಂತೂ. ಎಷ್ಟು ಚಳಿ ಅಂದರೆ ಬಂದಿದ್ದ ತಕ್ಷಣ ಒಂದು ಹತ್ತು ನಿಮಿಷ ನಾನು ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ, ಅಷ್ಟೊಂದು ಚಳಿ ಆಗ್ತಾಯಿತ್ತು. ಆ ವಿಡಿಯೋನ ಎಂಡ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನನಗೆ ವಿಡಿಯೋಸ್ ಮಾಡ್ಕೊಂಡಿರೋದಾಗಲೇ ಮರ್ತೇ ಹೋಗ್ಬಿಟ್ಟೆ. ಅದಕ್ಕೆ ಇವಾಗ ವಿಡಿಯೋ ಎಂಡ್ ಮಾಡಿಬಿಟ್ಟು ಮಲ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಬೇಗ ಎದ್ದೇಳಬೇಕು ಮಾರ್ನಿಂಗು. ಬೆಳಗ್ಗೆ ನೈಟ್ ಆದರೆ ಏನು ತಿಂಡಿ ಮಾಡೋದು ಅಂತ ಇವಾಗಲೇ ನಾನು ಪ್ಲ್ಯಾನ್ ಮಾಡ್ಕೊಂಡಿರಬೇಕು ರಕ್ಷಿಗೆ ಬೆಳಗ್ಗೆಗೆ. ಇಲ್ಲ ಅಂದರೆ ಬೆಳಗ್ಗೆಗೆ ಎದ್ದು ಏನು ತಿಂಡಿ ಮಾಡೋದು ಅನ್ನೋದ್ರಲ್ಲೇ ದಿನ ಕಳೆದೋಗ್ಬಿಡುತ್ತೆ. ಇವಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಏನು ಮಾಡೋದು ಬೆಳಗ್ಗೆಗೆ ಅಂತ ಹೇಳ್ಬಿಟ್ಟು. ಈ ಒಂದು ಪುಟಾಣಿ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆವಾಗಲೇ ಹೇಳಿದ್ನಲ್ಲ, ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ನನಗೆ ಕಮೆಂಟ್ ಮೂಲಕ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog ಅಂತ ಹೇಳ್ತಾ ಹೊಸ ವ್ಲಾಗ್ ಜೊತೆನೇ ನಾನು ನಿಮ್ಮ ಜ ಹೊಸ ಒಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Love you all, bye bye, thanks for watching.